ನಮಸ್ತೆ ಸ್ನೇಹಿತರೆ, ನನ್ನ ಹೆಸರು ಶ್ರೀದೇವಿ. ShrideviMurthy YouTube channel ಅಲ್ಲಿ ನಿಮ್ಗೆಲ್ಲರಿಗೂ ಸ್ವಾಗತ. ಸ್ನೇಹ ಸ್ನೇಹಿತರೆ, ಇವತ್ತಿನ ನನ್ನ ಟಾಪಿಕ್ ಏನಂದ್ರೆ ಟೈಲರಿಂಗ್ ಅಲ್ಲಿ ಝೀರೋ ಇಂದ ಯಾವ ರೀತಿ ಸ್ಟಾರ್ಟ್ ಮಾಡ್ಬೇಕು ಅಂತ ನಾನು ನಿಮಗೆ ತಿಳಿಸಿ ಕೊಡ್ತಿದ್ದೇನೆ. ಇಲ್ಲಿ ಏನೇನ್ ಬೇಕು ಅಂತ ನಾನು ಇಟ್ಟಿದ್ದೇನೆ ನೋಡಿ, ನಿಮ್ಗೆಲ್ಲ ಕಾಣಿಸ್ತಿದೆ. ಇದು ಯಾವುದಕ್ಕೆ ಬೇಕು, ಇದರಿಂದ ಏನು ಪ್ರಯೋಜನ ಅಂತ ಸಹ ನಾನು ನಿಮ್ಗೆ ಹೇಳ್ತೇನೆ. ಮತ್ತೆ ಇದೇ ಇದೇ ಟಾಪಿಕ್ ಅಲ್ಲಿ ನಾನು ಹಿಂದಿಯಲ್ಲಿ ಕೂಡ ಮಾಡ್ತಿದ್ದೇನೆ. ಯಾರಿಗೆಲ್ಲ ಕನ್ನಡ ತಿಳಿಯುವುದಿಲ್ಲವೋ ಅವರೆಲ್ಲರೂ ಹಿಂದಿಯಲ್ಲಿ ಸಹ ನೋಡಬಹುದು. ಹಿಂದಿ ಟಾಪಿಕ್ಕು ಇದೆ, ಇದೇ ಚಾನಲ್ ಅಲ್ಲಿ ಬರತ್ತೆ. ಎರಡು ಟಾಪಿಕ್ ಅಲ್ಲಿ ನಾನು ಕೆಲಸ ಮಾಡ್ತಿದ್ದೇನೆ. ನಾನು ಝೀರೋ ಇಂದ ಕಲ್ಸ್ಬೇಕು ಅಂತ ಯಾಕೆ ಯೋಚನೆ ಮಾಡ್ದೆ ಅಂದ್ರೆ, ಮನೆಯಲ್ಲೇ ಕೂತ್ಕೊಂಡು ತುಂಬಾ ಜನ ಹೆಣ್ಮಕ್ಳಿಗೆ ಕಷ್ಟ ಆಗ್ತಿದೆ. ಕಲಿಬೇಕು ಅಂತ ಆಸೆ ಇರತ್ತೆ, ಆದ್ರೆ ಕಲಿಯಕ್ ಆಗ್ತಿಲ್ಲ. ಹಾಗಾಗಿ ಹೊರಗಡೆ ಹೋಗಿ ಕಲಿಯಕ್ಕೂ ಆಗಲ್ಲ, ಮನೆಯಲ್ಲಿ ತುಂಬಾ ಕೆಲ್ಸಗಳು ಅದು ಇದು ಅಂತ ಎಲ್ಲ ಇರತ್ತೆ. ಹಾಗಾಗಿ ಫೀಸು ಕೊಡಕ್ ಆಗಲ್ಲ ಒಬ್ಬೊಬ್ರಿಗೆ. ಈಗ ಫೀಸ್ ತುಂಬಾ ಜಾಸ್ತಿ ಇದೆ, ಹಾಗಾಗಿ ಫೀಸು ಅಫೋರ್ಡ್ ಮಾಡಕ್ ಆಗಲ್ಲ ಒಬ್ಬೊಬ್ರಿಗೆ. ಹಾಗಾಗಿ ಆನ್ಲೈನ್ ಕ್ಲಾಸಸ್ ಅಲ್ಲಿ ಝೀರೋ ಇಂದ ಹೇಳ್ಕೊಡ್ಬೇಕು, ಅಂತವರಿಗೆ ಎಷ್ಟಾದ್ರೂ ಸ್ವಲ್ಪನಾದ್ರೂ ಹೆಲ್ಪ್ ಆಗತ್ತೆ ಅಂತ ನಾನು ಈ ಟಾಪಿಕ್ ನ ಚಾಯ್ಸ್ ಮಾಡಿದ್ದೇನೆ. ಯಾರಿಗೆಲ್ಲ ಇಷ್ಟ ಆಗತ್ತೆ ಒಂದ್ ಲೈಕ್, ಸಬ್ಸ್ಕ್ರೈಬ್ ಬಟನ್ ಅಂತೂ ಕಂಪಲ್ಸರಿ ಒತ್ತೇ ಒತ್ತಿ. ಹಾಗೆ ಕಮೆಂಟ್ಸ್ ಅಲ್ಲಿ ಹಾಕಿ ಯಾರಿಗೆಲ್ಲ ನನ್ನ ಈ ಕ್ಲಾಸ್ ಇಂದ ಹೆಲ್ಪ್ ಆಗಿದೆ ಅಂತ ನನ್ಗೆ ತಿಳಿಸಿ ಫ್ರೆಂಡ್ಸ್. ಎಲ್ಲರಿಗೂ ಹೆಲ್ಪ್ ಆಗ್ಲಿ ಅಂತಾನೆ ನಾನು ಈ ಕ್ಲಾಸಸ್ ಸ್ಟಾರ್ಟ್ ಮಾಡ್ತಿದ್ದೇನೆ ಇವತ್ತಿನಿಂದ. ಎಲ್ಲರಿಗೂ ಹೆಲ್ಪ್ ಆಗತ್ತೆ ಅಂತ ಅನ್ಕೊಂಡಿದ್ದೇನೆ. ಈಗ ಬನ್ನಿ, ಯಾವ ರೀತಿ ಯಾವುದಕ್ಕೆ ಏನೇನು ಬೇಕು ಅಂತ ನಾನ್ ನಿಮ್ಗೆ ಎಲ್ಲಾನು ತಿಳಿಸಿ ಕೊಡ್ತೇನೆ ಫ್ರೆಂಡ್ಸ್. ನೋಡಿ, ಕತ್ರಿ ತಗೊಳ್ಳಿ. ಇದೇ ರೀತಿ ಕತ್ರಿ ತಗೊಳ್ಳಿ ಅಂತ ನಾನು ಹೇಳುದಿಲ್ಲ, ಯಾರತ್ರ ಯಾವ್ದಿದೆ ಅದು ತಗೊಳ್ಳಿ. ನಾನು ಈ ಕತ್ರಿ ಯೂಸ್ ಮಾಡ್ತೇನೆ, ಬಟ್ ಕತ್ರಿ ಅಂತೂ ಕಂಪಲ್ಸರಿ ಬೇಕಿರತ್ತೆ. ಈ ಕತ್ರಿಯಿಂದ ನಮ್ಗೆ ಪೇಪರ್ ಕಟಿಂಗ್ ಆದ್ರೂ ಕತ್ರಿಯಲ್ಲೇ ಮಾಡ್ಬೇಕು, ಬಟ್ಟೆ ಮೇಲೆ ಕಟ್ ಮಾಡ್ಬೇಕಾದ್ರೂ ಕತ್ರಿಯಲ್ಲೇ ಮಾಡ್ಬೇಕು. ಹಾಗೆ ಕತ್ರಿ ಯಾವ ರೀತಿ ನಡೆಸ್ಬೇಕು ಅಂತ ಸಹ ನಾನ್ ನಿಮ್ಗೆ ಹೇಳ್ಕೊಡ್ತೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಹ ಎಲ್ಲಾ ಡೀಟೇಲ್ಸ್ ಕೊಡ್ತೇನೆ ನಾನು. ಇದೇ ರೀತಿ ಪ್ರತಿಯೊಂದು ವಿಡಿಯೋದಲ್ಲಿ ಡೀಟೇಲ್ಸ್ ಹೇಳ್ತಿರ್ತೇನೆ. ಕತ್ರಿ ಬಗ್ಗೆ ಸಹ ಇನ್ನು ಡೀಟೇಲ್ಸ್ ಆಮೇಲೆ ಹೇಳ್ತೇನೆ. ಈಗ ನಾನ್ ನಿಮ್ಗೆ ಯಾವ್ದ್ಯಾವ್ದು ಬೇಕು, ಯಾವ್ದ್ಯಾವ್ದು ಟೈಲರಿಂಗ್ ಕಲಿಯಕ್ಕೆ ಇಟ್ಕೊಳ್ಬೇಕು ಅಂತ ಅಷ್ಟೇ ತಿಳಿಸ್ಕೊಡ್ತಿದ್ದೇನೆ ಈ ವಿಡಿಯೋದಲ್ಲಿ. ಓಕೆ, ಈಗ ಕತ್ರಿ ಇದು ನಮ್ಗೆ ಕಟ್ ಮಾಡಕ್ಕೆ ಕಂಪಲ್ಸರಿ ಬೇಕು. ಬಟ್ಟೆ ಆದ್ರೂ ಆಯ್ತು, ಮತ್ತೆ ಪೇಪರ್ ಆದ್ರೂ ಆಯ್ತು. ಆಯ್ತಾ?
ಕತ್ರಿ ಆದ್ಮೇಲೆ ಮಾರ್ಕ್ ಹಾಕಕ್ಕೆ ಕಂಪಲ್ಸರಿ ಮಾರ್ಕರ್ ಬೇಕು. ಓಕೆ, ಇದು ಬಟ್ಟೆ ಮೇಲೆ ಮಾರ್ಕರ್, ಬಟ್ಟೆ ಮೇಲೆ ಹಾಕ್ಲಿಕ್ಕೆ, ಮತ್ತೆ ಬೇಕಾದವರು ಪೇಪರ್ ಮೇಲೆ ಸಹ ಹಾಕ್ಬೋದು, ಹಾಗೇನಿಲ್ಲ. ಬಟ್ ಪೇಪರಿಗೋಸ್ಕರ ನೀವು ಈ ರೀತಿ ಮಾರ್ಕರ್ ತಗೊಳ್ಳಿ ಅಂತ ಹೇಳ್ತೇನೆ. ತುಂಬಾ ಚೆನ್ನಾಗಿ ಕಾಣಿಸತ್ತೆ, ಇದಕ್ಕಿಂತ ಚೆನ್ನಾಗಿ ಇದು ಪೇಪರ್ ಅಲ್ಲಿ ವರ್ಕ್ ಮಾಡತ್ತೆ. ಸೊ ಹಾಗಾಗಿ ಈ ರೀತಿ ಯಾವುದೇ ಕಲರ್ ಅಲ್ಲಿ ತಗೊಳ್ಳಿ ಪರವಾಗಿಲ್ಲ, ಬಟ್ ಈ ರೀತಿ ಪೇಪರ್ ಅಲ್ಲಿ ಹಾಕಕ್ಕೆ ತಗೊಳ್ಳಿ ಅಂತ ನನ್ನ ಸಜೆಷನ್. ಬಾಕಿ ನಿಮ್ಗೆ ಯಾವ್ದು ಇಷ್ಟ ಆಗತ್ತೋ ಅದು ತಗೊಳ್ಳಿ, ಬಟ್ ಇಷ್ಟೆಲ್ಲ ಬೇಕು ಕಂಪಲ್ಸರಿ. ಓಕೆ, ಹೊಲಿಯೋದಕ್ಕೆ ದಾರ, ದಾರ ಬೇಕೇ ಬೇಕು, ನಿಮ್ಗೆ ಗೊತ್ತೇ ಇದೆ. ಸೊ ಹೊಲಿಯೋದಕ್ಕೆ ದಾರ ಮತ್ತೆ ಬುಕ್, ನೋಟ್ಸ್ ಕೂಡ ಹೇಳ್ತೇನೆ ಫ್ರೆಂಡ್ಸ್. ಯಾಕೆ ನೋಟ್ಸ್ ಹೇಳ್ತೇನೆ ಅಂದ್ರೆ, ಆ ಈಗ ಒಬ್ರು ಒಂದೊಂದ್ ಹೊಲಿತಾರೆ, ಹೊಲ್ದ್ಬಿಟ್ಟು ಮತ್ತೆ ಸ್ವಲ್ಪ ದಿನ ಗ್ಯಾಪ್ ಆಗತ್ತೆ. ಈಗ ಮದ್ವೆ ಆದ್ಮೇಲೆ ಹುಡುಗಿರ್ ಯಾರು ಹೆಂಗಸರೆಲ್ಲ ಕಲಿತಾರಲ್ಲ ಅವರಿಗೆ ಸ್ವಲ್ಪ ಗ್ಯಾಪ್ ಆಗೇ ಆಗತ್ತೆ. ಸೊ ಅಂತವರಿಗೋಸ್ಕರ ನೋಟ್ಸ್ ಇದ್ರೆ ತುಂಬಾ ಚೆನ್ನಾಗಿರತ್ತೆ. ಯಾಕೆ ಅಂದ್ರೆ ನೋಟ್ಸ್ ಅಲ್ಲಿ ನಾವು ಬರ್ದಿಟ್ಕೊಂಡಿರ್ತೀವಿ, ಬರ್ದಿಟ್ಕೊಂಡಿದ್ರೆ ಅದು ನಾವು ಈಗ ಮೊದ್ಲು ಕಲ್ತಿದ್ದನ್ನ ಸ್ವಲ್ಪ ಆದ್ರೂ ನೆನ್ಪ್ ಹೋಗಿರತ್ತೆ. ಸೊ ಹಾಗಾಗಿ ಅದು ನೋಟ್ಸ್ ತೆಗ್ದ್ ನೋಡಿದಾಗ ಅದು ನೆನ್ಪ್ ಬರತ್ತೆ. ಅದಕ್ಕೆ ನೋಟ್ಸ್ ಕೂಡ ಹೇಳ್ಕೊಡ್ತೀನಿ. ನೋಟ್ಸ್ ಯಾರೆಲ್ಲಾ ಬರ್ಕೊಳ್ತೀರಾ ಅವರಿಗೋಸ್ಕರ ನೋಟ್ಸು. ಯಾರೆಲ್ಲಾ ಬರ್ ಬರಿಯಕ್ಕೆ ಬರದೇ ಇದ್ದವರು ಸಹ ತುಂಬಾ ಜನ ಇರ್ತಾರೆ, ಅವರಿಗೂ ಸಹ ಕಲಿಬೇಕು ಅಂತ ಆಸೆ ಇರತ್ತೆ. ಸೊ ಅಂತವರಿಗೋಸ್ಕರ ಪೇಪರ್ ಅಲ್ಲಿ ಯಾವ ರೀತಿ ನಾವು ಕ್ಯಾಚ್ ಮಾಡ್ಕೊಳ್ಳೋದು ಅಂತ ಸಹ ಅವರಿಗೆ ಸಹ ಟಿಪ್ಸ್ ಕೊಡ್ತೇನೆ. ಎರಡೂ ಕ ಎರಡೂ ಟಿಪ್ಸ್ ಕೊಡ್ತೇನೆ ಫ್ರೆಂಡ್ಸ್. ಎರಡೂ ತರ ಎರಡೂ ರೀತಿಯಲ್ಲಿ ಹೇಳ್ಕೊಡ್ತೇನೆ. ನೋಟ್ಸ್ ಅಲ್ಲಿ ಸಹ ಹೇಳ್ಕೊಡ್ತೇನೆ, ಪೇಪರ್ ಅಲ್ಲಿ ಸಹ ಹೇಳ್ಕೊಡ್ತೇನೆ, ಮತ್ತೆ ಬಟ್ಟೆ ಮೇಲೆ ಯಾವ ರೀತಿ ಹೇಳ್ಕೊ ಹಾಕೊಳ್ಬೇಕು ಅಂತ ಅದು ಸಹ ಹೇಳ್ಕೊಡ್ತೇನೆ. ಬಟ್ ಒಂದೊಂದೇ ಆಗಿ ಹೇಳ್ಕೊಡ್ತಾ ಇರ್ತೇನೆ. ಯಾಕೆಂದ್ರೆ ಒಮ್ಮೆ ಎಲ್ಲಾನು ಹೇಳ್ಕೊಟ್ರೆ ತಲೆಯಲ್ಲಿ ಹೋಗುವುದಿಲ್ಲ. ಝೀರೋ ಇಂದ ಕಲಿಯೋರಿಗೆ ಝೀರೋ ಇಂದಾನೇ ಹೇಳ್ಬೇಕಾಗತ್ತೆ. One two three four five ಈ ತರನೇ ಬರ್ಬೇಕಾಗತ್ತೆ. ಒಮ್ಮೆ ಹತ್ತು ಇಪ್ಪತ್ತು ಮೂವತ್ತು ಈ ತರ ಹೇಳಕ್ ಆಗಲ್ಲ. ಆ ತರ ಹೇಳಿದ್ರೆ ನಿಮ್ಮ ತಲೆಯಲ್ಲಿ ಸಹ ಹೋಗೋದಿಲ್ಲ, ಆಯ್ತಾ? ಪೇಪರ್ಸ್ ಬೇಕು, ಸಾರಿ ಬುಕ್ಸ್ ಬೇಕು. ಈ ತರ ಬುಕ್ ಬೇಕಾದ್ರೆ ತಗೊಳ್ಳಿ, ಅಥವಾ ಲೈನಿಂಗ್ ಇದ್ದಿದ್ದ ಬುಕ್ ಕೂಡ ತಗೊಳ್ಳಿ, ಪರವಾಗಿಲ್ಲ. ಈ ತರ ಒಂದ್ ಸೈಡ್ ಖಾಲಿ ಇರತ್ತೆ, ಇನ್ನೊಂದ್ ಸೈಡ್ ಲೈನ್ ಹಾಕಿದಿರತ್ತೆ, ಆ ತರ ತಗೊಂಡ್ರೆ ಇನ್ನೂ ಉತ್ತಮ ಇರತ್ತೆ. ಯಾಕೆ ಅಂದ್ರೆ ಈ ಸೈಡ್ ನೀವು ಡಯಾಗ್ರಾಮ್ ಹಾಕೊಳ್ಳಿಕ್ ಆಗತ್ತೆ, ಈ ಸೈಡ್ ನೀವು ನೋಟ್ಸ್ ಮಾಡ್ಕೊಂಡ್ ಇಟ್ಕೊಳಕ್ ಆಗತ್ತೆ. ಓಕೆ, ನಾನ್ ಯಾಕೆ ಈ ತರ ತಗೊಂಡಿದ್ದೇನೆ ಅಂತ ನೀವು ಕೇಳ್ಬೋದು. ಆ ನಾನ್ ಹೋಗಿದ್ದೆ ತರಕ್ಕೆ, ಬಟ್ ಸಿಗ್ಲಿಲ್ಲ ಅದು ನನ್ಗೆ. ಅದಕ್ಕೆ ನಾನು ಇದೇ ತರ ತಂದೆ ನಿಮ್ಗೆ ತೋರಿಸ್ಲಿಕ್ಕೆ ಅಂತ. ನಾನು ಯಾವ ತರ ಇದ್ರು ಸಹ ನಾನು ಅಡ್ಜಸ್ಟ್ ಮಾಡ್ಕೊಳ್ತೇನೆ, ನನ್ಗೆ ಪ್ರಾಕ್ಟೀಸ್ ಆಗಿದೆ. ಸೊ ನಿಮ್ಗೆ ನಾನು ಸಜೆಷನ್ ಕೊಡೋದು, ಈ ಒಂದ್ ಸೈಡ್ ಖಾಲಿ, ಇನ್ನು ಒಂದ್ ಸೈಡ್ ಲೈನ್ಸ್ ಇದ್ದಿದ್ದನ್ನ ತಗೊಳ್ಳಿ ಅಂತ ಹೇಳಿ. ಇನ್ನು ಡಯಾಗ್ರಾಮ್ ಹಾಕೊಳ್ಳಿಕ್ಕೆ ಕಂಪಲ್ಸರಿ ಒಂದು ಪೆನ್ಸಿಲ್ ತಗೊಳ್ಳಿ ಡಯಾಗ್ರಾಮ್ ಮಾಡ್ಕೊಳ್ಳಿಕ್ಕೆ, ಮತ್ತೆ ಪ್ರತಿ ಒಂದು ನೋಟ್ಸ್ ಬರ್ಕೊಳ್ಳಿಕ್ಕೆ ಒಂದು ಪೆನ್ ಇಟ್ಕೊಳ್ಳಿ, ಕಂಪಲ್ಸರಿ ಪೆನ್ ಇಟ್ಕೊಳ್ಳಿ.
ಇನ್ನು ಮಾರ್ಕ್ ಲೈನ್, ನಾವೀಗ ಏನೇ ಲೈನ್ ಹಾಕ್ಬೇಕಾದ್ರೂ ಸಹ ನಮ್ಗೆ ಕಂಪಲ್ಸರಿ ಸ್ಕೇಲ್ ಬೇಕಿರತ್ತೆ. ಸೊ ಸ್ಕೇಲ್ ಒಂದ್ ತಗೊಳ್ಳಿ, ಸ್ಕೇಲ್ ಆಯ್ತಾ. ಇದಾದ್ಮೇಲೆ ಈಗ ಇದು ನೋಟ್ಸ್ ಮಾಡುವವರಿಗೆ, ಓಕೆ, ನೋಟ್ಸ್ ಮಾಡ್ಲಿಕ್ಕೆ ಬರದೇ ಇರೋರು ಈ ತರ ಪೇಪರ್ ತಗೊಳ್ಳಿ. ನೋಡಿ, ಈ ತರ ಖಾಲಿ ಪೇಪರ್ ತಗೊಳ್ಳಿ. ಖಾಲಿ ಪೇಪರ್ ತಗೊಂಡ್ರೆ ಚೆನ್ನ, ಬಟ್ ಈ ಇರದೇ ಇದ್ದವರು ಸಹ ನ್ಯೂಸ್ ಪೇಪರ್ ಸಹ ತಗೊಳ್ಬಹುದು. ನ್ಯೂಸ್ ಪೇಪರ್ ಮೇಲೆ ಸಹ ಹಾಕಿ ಸಹ ಕಲಿಯಕ್ಕೆ ಆಗತ್ತೆ. ಓಕೆ, ನ್ಯೂಸ್ ಪೇಪರ್ ಮೇಲೆ ಸಹ ಯಾವ ರೀತಿ ಹಾಕ್ಬೇಕು, ಇದ್ರ ಮೇಲೆ ಯಾವ ರೀತಿ ಹಾಕ್ಬೇಕು, ಎಲ್ಲಾ ಡೀಟೇಲ್ಸ್ ನಾನ್ ನಿಮ್ಗೆ ಒಂದೊಂದೇ ಆಗಿ ಕೊಡ್ತಾ ಹೋಗ್ತೇನೆ. ಈಗ ಯಾ ಇದ್ ನೋಡಿ, ಪೇಪರ್ ಯಾರಿಗೆ ನೋಟ್ಸ್ ಬರೆಯಕ್ ಬರಲ್ಲ ಅವರು ಪೇಪರ್ ಇಟ್ಕೊಳ್ಳಿ. ಯಾವ ರೀತಿ ಪೇಪರ್ ಅಲ್ಲಿ ಹಾಕೋದು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಾನ್ ನಿಮ್ಗೆ ಹೇಳ್ತೇನೆ. ಪೇಪರಿಗೂ ಸಹ ಸ್ಕೇಲ್ ಕಂಪಲ್ಸರಿ ಬೇಕಾಗಿರುತ್ತೆ. ಪೇಪರ್ ಅಲ್ಲಿ ಯಾರು ಹಾಕ್ತೀರಾ ಅವರಿಗೋಸ್ಕರ ಸ್ಕೇಲ್ ಬೇಕು. ಇನ್ನು ಈಗ ಟೇಪಿನ ಮಾಹಿತಿ ಕೊಡ್ತೇನೆ ನೋಡಿ. ಇದು ಇದು ನೋಡಿ ಟೇಪು ಇಲ್ಲಿಂದ ಝೀರೋ ಸ್ಟಾರ್ಟ್ ಆಗತ್ತೆ, ಇಲ್ಲಿಂದ ಝೀರೋ ಸ್ಟಾರ್ಟ್ ಆಗತ್ತೆ, ಇಲ್ಲಿ ಇಲ್ಲಿ ಝೀರೋ, ಇಲ್ಲಿ ಅರ್ಧ, ಇಲ್ಲಿ ಮುಕ್ಕಾಲು, ಇಲ್ಲಿ ಒಂದು. ಓಕೆ, ಇಲ್ಲಿ ಝೀರೋ, ಇಲ್ಲಿ ಅರ್ಧ, ಇಲ್ಲಿ ಮುಕ್ಕಾಲು, ಇಲ್ಲಿ ಅರ್ಧ. ಓಕೆ, ಒಂದು, ಸಾರಿ ಒಂದು, ಇಲ್ಲಿ ಝೀರೋ, ಇಲ್ಲಿ ಅರ್ಧ, ಇಲ್ಲಿ ಮುಕ್ಕಾಲು, ಈ ಪಾಯಿಂಟಿಗೆ ಮುಕ್ಕಾಲು ಬರುತ್ತೆ, ಇಲ್ಲಿ ಒಂದಿದೆ, ಇಲ್ಲಿ ಒಂದು ಕಾಲು, ಇದು ಒಂದೂವರೆ, ಒಂದು ಮುಕ್ಕಾಲು, ಇಲ್ಲಿ ಎರಡು. ಓಕೆ, ಇದು ಇಷ್ಟು ನೀವು ಕರೆಕ್ಟ್ ಆಗಿ ಟೇಪಲ್ಲಿ ಅಳತೆ ಮಾಡ್ಕೊಳ್ಳಿಕ್ಕೆ ತಿಳ್ಕೊಳ್ಬೇಕಾದ ಮಾಹಿತಿಗಳು. ಟೇಪಲ್ಲಿ ಇದು ನಿಮಗೆ ಕಂಪಲ್ಸರಿ ಗೊತ್ತಿರ್ಬೇಕು. ಮತ್ತೆ ಇನ್ನೊಂದು, ಇಲ್ಲಿ ಮುಂದ್ಗಡೆಯಿಂದ ನೋಡಿ, ಇಲ್ಲಿ ನಲ್ವತ್ತಿದೆ. ಓಕೆ, ಈ ರೀತಿ ಟೇಪ್ ತಗೊಂಡಾಗ ನೋಡಿ, ಒಂದು ಎರಡು ಮೂರು ನಾಲ್ಕು ಈ ತರ ಬರತ್ತಲ್ಲ, ದಪ್ಪ ದಪ್ಪ ಬರ್ದಿದೆ ಅಲ್ಲ, ಇಲ್ಲಿ ನಲ್ವತ್ತು ಬಂದಾಗ ಇದು ಒಂದು ಮೀಟರ್ ಆಗತ್ತೆ. ಓಕೆ, ಇದು ಒಂದು ಮೀಟರ್, ಮತ್ತೆ ಇಲ್ಲಿ ಅರ್ಧ ಮೀಟರ್ ಆಯ್ತಾ. ಈ ಕಡೆಯಿಂದ ನೋಡೋದಾದ್ರೆ ಇಲ್ಲಿ ಚಿಕ್ಕ ಚಿಕ್ಕದಾಗಿ ಬರ್ದಿದೆ ನೋಡಿ, ಇಲ್ಲಿ ಸಹ ನೋಡಿ, ಇಲ್ಲಿಂದ ಝೀರೋ ಸ್ಟಾರ್ಟ್ ಆಗತ್ತೆ. ಇಲ್ಲಿ ಸಹ ಇದು ಚಿಕ್ಕ ಚಿಕ್ಕದಾಗಿ ಬರ್ದಿದೆ ಅಲ್ಲ, ಇಲ್ಲಿ ಸಹ ಝೀರೋ ಸ್ಟಾರ್ಟ್ ಆಗತ್ತೆ. ಇಲ್ಲಿಂದ ಝೀರೋ ಸ್ಟಾರ್ಟ್ ಆದಾಗ ಇದು ಬಂದು ಇಲ್ಲಿ ನೋಡಿ ಏಯ್ಟಿ ಸೆಂಟಿಮೀಟರ್. ಓಕೆ, ಇದು ಏಯ್ಟಿ ಸೆಂಟಿ ಒಂದು ಬ್ಲೌಸ್ ಆಗ್ಬೇಕಂದ್ರೆ ಕಂಪಲ್ಸರಿ ಏಯ್ಟಿ ಸೆಂಟಿಮೀಟರ್ ಬೇಕೇ ಬೇಕು. ಏಯ್ಟಿಗಿಂತ ಕೆಳಗೆ ಹೋದ್ರೆ ಬ್ಲೌಸ್ ರೆಡಿ ಆಗೋದಿಲ್ಲ, ಆಯ್ತಾ? ಒಬ್ಬೊಬ್ರು ಒಬ್ಬೊಬ್ಬರಿಗೆ ನೈಂಟಿ ಬೇಕಿರತ್ತೆ ನೋಡಿ. ಇಲ್ಲಿ ಏಯ್ಟಿ ಇದೆ, ಇಲ್ಲಿ ನೈಂಟಿ ಇದೆ, ಇಲ್ಲಿ ಹಂಡ್ರೆಡ್ ಅಂದ್ರೆ ಒಂದು ಮೀಟರ್. ಓಕೆ, ಇಲ್ಲಿ ಒಂದು ಮೀಟರ್ ಇದೆ. ಇಲ್ಲಿಂದ ಇಲ್ಲಿಗೆ ಇದು ಈ ಒಂದರಿಂದ ಈ ಚಿಕ್ಕ ಚಿಕ್ಕದಾಗಿ ಬರ್ದಿದೆ ಅಲ್ಲ, ಇದರದ್ದು ಹೇಳ್ತಾ ಇದ್ದೇನೆ. ಇಲ್ಲಿಂದ ಇಲ್ಲಿ ನೂರು ಬಂದ್ರೆ ಒಂದು ಮೀಟರ್. ಈ ಕಡೆ ದೊಡ್ಡ ದೊಡ್ಡದಿದ್ದಲ್ಲಿ ಒಂದರಿಂದ ನಲ್ವತ್ತು ಬಂದ್ರೆ ಒಂದು ಮೀಟರ್. ಓಕೆ, ಎಲ್ಲರಿಗೂ ಅರ್ಥ ಆಯ್ತು ಅಂತ ಅನ್ಕೋತೀನಿ. ಅರ್ಥ ಆಗಿದ್ರೆ ಕಂಪಲ್ಸರಿ ಅರ್ಥ ಆಗಿದ್ರೆ ಕಮೆಂಟ್ಸ್ ಅಲ್ಲಿ ಹಾಕಿ ಫ್ರೆಂಡ್ಸ್. ನೀವು ಕಮೆಂಟ್ಸ್ ಅಲ್ಲಿ ಹಾಕ್ತಾ ಹೋದ್ರೆ, ಒಂದ್ ಲೈಕ್ ಹಾಕ್ತಾ ಹೋದ್ರೆ ನಾನು ಇದೇ ರೀತಿ ನಿಮ್ಗೆ ಆ ಟೈಲರಿಂಗ್ ಕ್ಲಾಸಸ್ ಬಗ್ಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ. ಆ ನಿಮ್ದು ರಿಪ್ಲೈ ಚೆನ್ನಾಗಿ ಬಂದ್ರೇನೆ ನಾನು ಸಹ ಕ್ಲಾಸ್ ಮುಂದೆ ವರ್ಸಕ್ಕೆ ನನಗೆ ಸಹ ಸ್ವಲ್ಪ ಮನ್ಸ್ ಬರುತ್ತೆ. ಓಕೆ, ಯಾರ್ಯಾರು ನೋಡಿದ್ದೀರಾ ಎಲ್ಲರಿಗೂ ಹೇಳ್ತಾ ಇದ್ದೇನೆ, ಯಾರ್ಯಾರು ನೋಡ್ತಿದ್ದೀರಾ ಎಲ್ಲರಿಗೂ ಒಂದೊಂದ್ ಕಮೆಂಟ್ಸ್ ಹಾಕೋದನ್ನ ಮರಿಬೇಡಿ. ಯಾಕೆ ಅಂದ್ರೆ ನನ್ಗೆ ಸಹ ಗೊತ್ತಾಗ್ಬೇಕಲ್ಲ, ನಾನ್ ಕ್ಲಾಸಸ್ ಹೇಳ್ಕೊಡ್ತಾ ಇರೋದು ನನ್ನ ಆಡಿಯನ್ಸ್ಗೆ ಅರ್ಥ ಆಗ್ತಾ ಇದೆಯಾ ಇಲ್ವಾ ಅಂತ ಹೇಳಿ. ನಿಮ್ಮ ಕಮೆಂಟ್ಸ್ ನನ್ಗೆ ಬಂದ್ರೇನೆ ನನ್ಗೆ ಗೊತ್ತಾಗತ್ತೆ ನಿಮ್ಗೆ ಅರ್ಥ ಆಗ್ತಿದೆ, ನಾನು ನಿಮ್ಗೆ ಕಲ್ಸ್ಕೊಡ್ತಾ ಇದ್ದೀನಿ, ನೀವು ಕಲಿತಾ ಇದ್ದೀರಾ ಅಂತ ಹೇಳಿ ಅರ್ಥ ಆಗತ್ತೆ. ಸೊ ಹಾಗಾಗಿ ಸ್ವಲ್ಪ ಆ ಲೈಕ್ ಮತ್ತೆ ಕಮೆಂಟ್ ಕಡೆ ಧ್ಯಾನ ಕೊಡಿ, ಹಾಗೆ ಕಲಿಯೋದ್ರ ಕಡೆ ಸಹ ಧ್ಯಾನ ಕೊಡಿ. ಎಲ್ಲರಿಗೂ ಈಗ ಏನೇನ್ ಬೇಕು ಅಂತ ನಾನು ಹೇಳಿದ್ದೆ ಅಲ್ಲ, ಅರ್ಥ ಆಗಿದೆ ಅನ್ಕೊಳ್ತೇನೆ. ಹಾಗೆ ಒಂದು ಕಾಟನ್ ಬಟ್ಟೆ ತಗೊಳ್ಳಿ ಫ್ರೆಂಡ್ಸ್. ಕಾಟನ್ ಬಟ್ಟೆ ಯಾಕೆ ತಗೋಬೇಕು ಅಂದ್ರೆ, ಕಾಟನ್ ಬಟ್ಟೆಯಲ್ಲಿ ನಾನ್ ನಿಮ್ಗೆ ಸ್ಟ್ರೇಟ್ ಲೈನ್ ಯಾವ ರೀತಿ ಹಾಕೋದು, ಮತ್ತೆ ರೌಂಡ್ ಯಾವ ರೀತಿ ಹಾಕೋದು, ಸ್ಕ್ವೇರ್ ಯಾವ ರೀತಿ ಹಾಕೋದು, ಎಲ್ಲ ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ಎಲ್ಲ ಸಹ ನಾನ್ ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ ಫ್ರೆಂಡ್ಸ್. ಈಗ ಈ ಈ ವಿಡಿಯೋದಲ್ಲಿ ನಾನ್ ನಿಮ್ಗೆ ಏನೇನ್ ಬೇಕು ಟೈಲರಿಂಗ್ಗೆ ಏನೇನ್ ಬೇಕು, ಇವು ಇಷ್ಟ ಇನ್ನೂ ತುಂಬಾ ಬೇಕು ಹಾಗಾದ್ರೆ ಹಾಗ್ ನೋಡ್ಬೇಕಂದ್ರೆ, ಬಟ್ ಇವು ಇಂಪಾರ್ಟೆನ್ಸ್ ಇವೆ. ಇದು ಇಷ್ಟ ಆದ್ರೆ ಬೇಸಿಕ್ ಅಲ್ಲಿ ನೀವು ಮುಂದುವರಿಬಹುದು ಅಂತ ಅರ್ಥ. ಬೇಸಿಕ್ಕಿಗೆ ಬೇಕಾಗಿರೋದು ಜೀರೋ ಇಂದ ಯಾರು ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಅವರಿಗೆಲ್ಲ ಬೇಕಾಗಿರೋದು ಇದು ಇಷ್ಟು ಸಾಮಾನ್. ಇದು ಇಷ್ಟು ನೀವು ತಗೊಂಡು ಇಟ್ಕೊಳ್ಳಿ. ಸೆಕೆಂಡ್ ಕ್ಲಾಸ್ ಅಲ್ಲಿ ನಾನ್ ನಿಮ್ಗೆ ಯಾವ ರೀತಿ ಹೊಲಿಬೇಕು ಅಂತ ಹೇಳ್ತೇನೆ ಫ್ರೆಂಡ್ಸ್. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಧನ್ಯವಾದಗಳು ಫ್ರೆಂಡ್ಸ್.